ನಮಸ್ಕಾರ ವೀಕ್ಷಕರೇ, ಪ್ರಪಂಚದಲ್ಲಿ ಒಳ್ಳೆಯದು ಅಂತ ಎಷ್ಟಿದೆಯೋ ಕೆಟ್ಟದ್ದು ಕೂಡ ಅಷ್ಟೇ ಇದೆ. ಎಷ್ಟೊಂದು ಜನರ ವಾದ ದೆವ್ವಭೂತಗಳು ಇಲ್ಲ ಅನ್ನೋದು, ಇನ್ನು ಕೆಲವರ ವಾದ ಇದೆ. ಹಾಗೆ ಕೊಂದಷ್ಟು ಜನರ ಮೈ ಮೇಲೆ ತಮ್ಮ ದೇಹದಲ್ಲಿ ಈ ಒಂದು ಆತ್ಮಗಳ ಪ್ರವೇಶ ಆಗಿ ಬಹಳ ಕಾದಾಟ, ನೋವು ಸಾಕಾಗೋಗ್ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಗಾಣದಪುರ ಆಗ್ಬೋದು, ಕೇರಳದಲ್ಲಿ ಪ್ರಸಿದ್ಧಿ ಹೊಂದಿರುವಂತಹ ಚೌಟನಿಕರಾಗಿರ್ಬೋದು, ದೆವ್ವಭೂತಗಳನ್ನ ಓಡಿಸುವಂತಹ ದೇವಸ್ಥಾನಗಳು. ಅದರ ಜೊತೆಗೆ ನಮ್ಮ ಬೆಂಗಳೂರಿಂದ ಸುಮಾರು ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಇರುವಂತಹ ಶ್ರೀ ಕ್ಷೇತ್ರ ಯಲ್ಲಮ್ಮ ತಾಯಿ ದೇವಸ್ಥಾನ, ಇದು ಕೂಡ ಒಂದು ಉತ್ತಮವಾದಂತಹ ಉದಾಹರಣೆ. ನೀವು ಈ ಕ್ಷೇತ್ರಕ್ಕೆ ಹೋಗ್ತಿದ್ದೀರಾ ಅಂತಂದ್ರೆ ಅಲ್ಲಿ ಉತ್ತಮವಾದಂತಹ ಸ್ನಾನದ ವ್ಯವಸ್ಥೆ, ಊಟ, ತಿಂಡಿ, ಅದರ ಜೊತೆಗೆ ಒಂದು ಸುಂದರವಾದಂತಹ ವಾತಾವರಣ, ಪರಿಸರ ವಾತಾವರಣವಿದೆ. ಈ ಕ್ಷೇತ್ರಕ್ಕೆ ನೀವು ಭೇಟಿ ನೀಡಿ. ಈ ಕ್ಷೇತ್ರದಲ್ಲಿ ನೀವು ಹೋಗಿದ್ದೆ ಆದ್ರೆ ಆತ್ಮದ ಪ್ರವೇಶವನ್ನ ಹೋಗಿ ಒಂದು ಒಂದಿನ ಎರಡು ದಿನದಲ್ಲಿ ನಿಮ್ಗೆ ನಿವಾರಣೆಯನ್ನ ಮಾಡಿಕೊಡ್ತಾರೆ. ಒಂದು ಸರಿ ಪ್ರವೇಶ ಮಾಡಿರುವಂತಹ ಆತ್ಮ ಮತ್ತೆ ತಮ್ಮ ದೇಹವನ್ನ ಸೇರದೇ ಇರೋ ತರ ಅವರು ಪರಿಹಾರವನ್ನ ಕೊಡ್ತಾರೆ. ಅದಷ್ಟೇ ಅಲ್ಲ, ನಿಮಗೆ ಆರೋಗ್ಯಕರವಾಗಿ ಜೀವನದಲ್ಲಿ ಇನ್ನೂ ನೆಮ್ಮದಿಯಾಗಿರುವಂತಹ ಒಂದಷ್ಟು ಸಜೆಷನ್ಸು, ತಾಯಿ ಆಶೀರ್ವಾದ ನಿಮಗೆ ಸಿಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಲ್ ಮಾಡಿ ನೀವು ಈ ಕ್ಷೇತ್ರಕ್ಕೆ ಪ್ರವೇಶವನ್ನ ಮಾಡ್ಬೋದು.
ಎಷ್ಟು ದಿನ ಆಯ್ತು ಬಂದ?
ಹತ್ತು ವರ್ಷ.
ಏನ್ ತಂದ್ರು ಅಮ್ಮಗೆ?
ಸೊಸೆ.
ತೊಂದರೆ ಏನ್ ಕೊಟ್ಟಿಯಾ?
ಜಾಸ್ತಿ ಬರೀಕಿದ್ದೀನಿ, ಜಾಸ್ತಿ ಎಷ್ಟೊತ್ತಿಂದ ಬೋಸ್ತವಳೆ.
ಹಾ, ಏನೇನ್ ಮಾಡಿದ್ಯಾ? ಹಾ, ಏನೇನ್ ಕೊಟ್ಟಿದ್ಯಾ?
ಏನಿಲ್ಲ,
ಹಾ, ಇನ್ಯಾರ ಜೊತೆಗೆ?
ಯಾರಿಲ್ಲ.
ನೋವು ಕೊಟ್ಟು ಅಮ್ಮಗೆ ನೋವುನ ಏನೇ ನೋವು ಕೊಟ್ಟಿಯಾ?
ಹ್ಮ್ ಮೈ ನೋವು, ಗಂಟು ಕಟ್ಟಾಗೋದು, ಹೋಗ್ಬಿಡ್ಲು
ಹಾ, ಮತ್ತೆ ಮತ್ತೆ ಮತ್ತೆ
ಮಾಡಿಸಲ್ಲ.
ಮತ್ತೆ
ಯಾರನ್ನು ಮಾಡಿದ್ರೆ ಅಳುವುದಿಲ್ಲ ಅದು.
ಮತ್ತೆ ಇನ್ನೇನೇನ್ ಕೊಟ್ಟಿಯಾ?
ಹ್ಮ್ ಇನ್ನೇನು ಕೊಟ್ಟಿಲ್ಲ.
ಹಾ ಹಾ ಹಾ
ನೋವು, ಕಾಲು ನೋವು, ಕಾಲು ಬುದ್ಧಿ ಬರೋದು, ಇಷ್ಟೆಲ್ಲ ಮಾಡಿಕೊಟ್ಟಿದ್ದೀನಿ ನಾನು.
ಹಾ, ಇನ್ಯಾರವ್ರೆ?
ಹ್ಮ್ ಯಾರಿಲ್ಲ. ಹ್ಞೂ ಒಬ್ಳೆ.
ಒಬ್ಬಳೇ ನಿನ್ನ ಹೋಗ್ತಿ ಬಿಟ್ಟು?
ಹ್ಞೂ ಹೋಗ್ತೀನಿ, ಲೋಕ ಹೋಗ್ತೀನಿ, ಎಲ್ಲ ಪಾಲ್ಗಳಾಡಿ ಹೋಗ್ತೀನಿ, ಬರಲ್ಲ.
ಹಾ, ಎಲ್ಲಪ್ಪ ನನಗ ಈ ಅಮ್ಮಗೆ ಏನೇ ನೋವು ಕೊಟ್ಟು ಎಲ್ಲ ತಗೊಂಡು ಹೋಗ್ತೀಯಾ?
ಹ್ಞೂ ತಕೊಂಡು ಹೋಗ್ತೀನಿ, ಎಲ್ಲ ಪಾಲ್ಗಳಾಡಿ ಹೋಗ್ತೀನಿ.
ಎಲ್ಲಪ್ಪ ನಿನಗ?
ಹ್ಞೂ ಹ್ಞೂ ಹೋಗ್ತೀನಿ.
ಹ್ಞೂ, ಹೋಗ್ತೀನಿ.
ಎಲ್ಲ ಪಾಲ್ಗಾಣಿ
ಎಲ್ಲ ಪಾಲ್ಗಾಣಿ ಹೋಗ್ತೀನಿ. ಹ್ಞೂ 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 ಹ್ಞೂ.
ಇಬ್ರೇ ಇರೋದು.
ಮೇಡಮ್ ನಮಸ್ತೆ. ಮೇಡಮ್ ಎಲ್ಲಿಂದ ಬರ್ತಿದ್ದೀರಾ ಮ್ಯಾಮ್?
ನಮಸ್ತೆ ಮೇಡಮ್. ನಾವು ನಾಗರಬಾವಿ ಸುಂಕದಕಟ್ಟೆ ಹತ್ರ.
ನಾಗರಬಾವಿ ಸುಂಕದಕಟ್ಟೆಯಿಂದ ಬರ್ತಿದ್ದೀರಾ. ಎಷ್ಟು ವರ್ಷದಿಂದ ಬರ್ತಿರೋದು?
ನಾವು ಮೂರು ನಾಲ್ಕು ವರ್ಷದಿಂದ ಬರ್ತೀವಿ.
ಮೂರ್ನಾಲ್ಕು ವರ್ಷದಿಂದ ಬರ್ತಿದ್ದೀರಾ. ತಾಯಿ ಅನುಗ್ರಹ ಹೇಗಿದೆ ಮೇಡಮ್ ನಿಮ್ಮ ಮೇಲೆ?
ಆ ಅಮ್ಮ ಇಲ್ಲ ಅಂದರೆ ಇವತ್ತು ನಾವಿಲ್ಲ.
ಓ ಹೇಗೆ ಮೇಡಮ್, ಯಾವ ತರ ತಾಯಿ ನಿಮ್ಮ ಬದುಕಲ್ಲಿ ಬೆಳಕಾಗಿರುವಂತದ್ದು ಹೇಗೆ? ಏನಾದ್ರೂ ಒಂದು ವಿಷಯ ಹೇಳ್ಕೋಬೋದಾ?
ನಮ್ಮ ಮಗುನ ಉಳಿಸಿರೋದೇ ಅಮ್ಮ.
ನಿಮ್ಮ ಮಗು. ಓಕೆ, ಇವಾಗ ಹೇಳಿ.
ಅವಳು ನಮಗೆ ಗೊತ್ತಿರಲಿಲ್ಲ. ನಾವು ಹುಷಾರಿಲ್ಲ ಹುಷಾರಿಲ್ಲ ಅಂತ ಇದು ಮಾಡ್ತಾಯಿದ್ವಿ. ಆಮೇಲೆ ಬೇರೆ ಕಡೆ ದರ್ಗಾ ಎಲ್ಲ ಆ ಕಡೆ ಎಲ್ಲ ಹೋಗಿದ್ವಿ.
ಓಕೆ.
ಅವ್ರು ಹೇಳಿದ್ರು, ಆ ತಾಯ್ತ ಇದೆಲ್ಲ ಕಟ್ಟಿದ್ರು ಸರಿ ಹೋಗುತ್ತೆ ಅಂತ.
ಹಾಂ
ಮತ್ತೆ ಇನ್ನೂ ಜಾಸ್ತಿ ಆಯಿತು. ಮನೆಯಲ್ಲೆಲ್ಲ ಕಾಟ ಮಾಡೋದು, ಅವಳು ಏನೋ ಮಾತಾಡೋದು, ಭಯ ಪಡೋದು. ನನಗೆ ಅಮ್ಮ ನನಗೆಲ್ಲೋ ಕರ್ಕೊಂಡು ಹೋಗ್ತೀಯ ನೀನು, ಇದು ಮಾಡಬೇಡ, ನಾನೆಲ್ಲೂ ಬರಲ್ಲ ಅಂತ.
ಹಾಂ
ಇಲ್ಲಮ್ಮ ನಿನ್ನ ಪಕ್ಕದಲ್ಲೇ ಇರೋನು. ಒಂದು night full
ಹಾಂ
corona time two thousand twenty ಚೌಕಾಬಾರ ಅಳುಗುಳಿ ಮನೆ ಆಡ್ಕೊಂಡು ಕೂತಿದ್ದೀವಿ.
ಹಾಂ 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 ಹಾಂ
ಆಮೇಲೆ ಈ ಕಡೆ ಏನೋ ಹೋದಂಗೆ ಆಗುತ್ತಮ್ಮ ಅಂತ ಭಯ ಪಡೋಳು.
ಹಾಂ
ಪಕ್ಕದಲ್ಲೇ ಇರೋಳು ನಾನು. ಮನೆಯಿಂದ ಹೊರಗಡೆ ಬಂದ್ಬಿಟ್ಟು ಮನೆ ಒಳಗಡೆ ಹೋಗ್ಲಿಲ್ಲ, ಹೊಸ್ಲು ಹೊರಗಡೆನೇ ಕೂತಿದ್ದೀವಿ.
ಓಕೆ.
ಫುಲ್ಲು ಟೆರೇಸು, ಹೊರಗಡೆನೇ ಕೂತಿದ್ದೀವಿ.
ಹಾಂ
ಅಮ್ಮ ನಾನು ಒಳಗಡೆ ಬರಲ್ಲ.
ಹಾಂ
ಬೆಳಗಿನ ಜಾವ ಆಯಿತು, ಬೆಳಗ್ಗೆ ಆಯಿತು, ಅಮ್ಮ ಇಲ್ಲ ತಲೆ ಬಾಚು, ಅಲ್ಲೆಲ್ಲ ತಲೆ ಬಾಚು ತಿಂಡಿ ಎಲ್ಲ ಅಲ್ಲೇ ಕೊಟ್ಟೆ.
ಹಾಂ
ಒಳಗಡೆ ಅಂತೂ ಬರಲ್ಲ ಅವಳು, ಹಂಗಾಯಿತು.
ಹಾಂ
ಆಮೇಲೆ ಅಲ್ಲಿ ದರ್ಗಾಕ್ಕೆ ಹೋಗಿ ಕರ್ಕೊಂಡೋಗಿದ್ದೆ. ಇನ್ನೂ ಸೊಂಟಕ್ಕೆ ಕೈಗೆ ಅದೆಲ್ಲ ಕಟ್ಟಿದ್ರು.
ಹಾಂ ಹಾಂ
ಆಮೇಲೆ ಅವ್ರು ಹೇಳಿದ್ರು, ಇಲ್ಲಮ್ಮ ಇದೇನೋ ನಾನು ಮಾಡೋದೆಲ್ಲ ಮಾಡಿದೆ, ನಮ್ಗೆ ಗೊತ್ತಿಲ್ಲ, ಒಬ್ರು ಭದ್ರಕಾಳಿನ ಪೂಜೆ ಮಾಡೋರು ಇದ್ದಾರೆ ನಮ್ಗೆ ಗೊತ್ತಿರೋರು, ಅವ್ರು ಮನೆಗೆ ಬಂದು ಪೂಜೆ ಮಾಡ್ತಾರೆ, ನೀವು ಹ್ಞೂ ಅಂದರೆ ನಾನು ಹೇಳ್ತೀನಿ ಅಂದರು.
ಹಾಂ ಓ ಓಕೆ ಓಕೆ.
ನಾನು ಅದಕ್ಕೆ ಹೇಳಿದೆ, ನಾವು ಆ ರೀತಿ ಎಲ್ಲ ಹೋಗಿದ್ದಿಲ್ಲ, ನಾವು ಅದೆಲ್ಲ ಬಂದು ಮಾಡಿಸಿದ್ರೆ ಮನೇಲಿ ಅಕ್ಕಪಕ್ಕ ಇನ್ನೇನಾದ್ರು, ನಾವು ಅದ್ರವರೆಗೂ ಹೋಗಲಿಲ್ಲ, ಏನೋ ಬಂದು ಕೇಳ್ಕೊಂಡು ತಾಯ್ತ ಕಟ್ಟಿಸ್ಕೊಂಡು ಇದು ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಹಾಂ ಹಾಂ
ಸರಿ ನಿಮ್ಮಿಷ್ಟ ನೋಡಿ ಅಂದರು.
ಹಾಂ ಹಾಂ
ಆಮೇಲೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು, ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದ್ವಿ.
ಓಕೆ.
ಹೋಗಿ ಬಂದಮೇಲೆ ಇದ್ದಕ್ಕಿದ್ದಂಗೆ ಒಂದು ಸಲ ಹಾಸ್ಪಿಟ್ಲಲ್ಲಿಗೆ ಡಿಸ್ಚಾರ್ಜ್ ಆಗಿ ಎಲ್ಲ ಬಂದಿದ್ದೀವಿ. ಕೈ ಮೇಲೆ ಹೋಯ್ತು, ಕಿರ್ಚ್ಕೊಂಡ್ಲು. ನಾ ಎಂಟೂವರೆ ತಿಂಡಿ ಮಾಡ್ತಾಯಿದ್ದೀನಿ ಬೆಳಗ್ಗೆ, ಅಮ್ಮ ನನ್ನ ಕಾರು ಯಾರೋ ಕೈ ಮೇಲೆ ಎತ್ತಂಗೆ ಆಗ್ತಾಯಿದೆ ಅಂದರು.
ಹಾಂ ಹಾಂ ಓ
ಆಮೇಲೆ ನಾನು ಓಡಿ ಬಂದುಬಿಟ್ಟು ಸರಿ ಅಂದ್ಬಿಟ್ಟು, ನಾನು ಏನೋ ಒಂದು ಫಂಕ್ಷನ್ ಇತ್ತು ಅವತ್ತು, ಅದು ಮುಗಿಸ್ಕೊಂಡು ಒಂದು ಫೈವ್ ಡೇಸ್ ಆಗಲಿ ಅಂದ್ಬಿಟ್ಟು, ಡಿಸ್ಚಾರ್ಜ್ ಎಲ್ಲ ಆಗಿತ್ತಲ್ಲ ಪ್ರೊಸೀಜರು, ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಆದಮೇಲೆ ನನಗೆ ಯೂಟ್ಯೂಬಲ್ಲಿ ನೋಡಿದ್ದೆ ನಾನು.
ಹಾಂ ಹಾಂ ಓಕೆ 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 ತಾಯಿ ಕ್ಷೇತ್ರಕ್ಕೆ.
ನೋಡಿಬಿಟ್ಟು ನಾನು ಒಬ್ಬಳೇ ಬಂದೆ, ಒಬ್ಬಳೇ ಬಂದೆ ಒಬ್ಬಳೇ ಬಂದು ನೋಡ್ಕೊಂಡು ಹೋದೆ.
ಹಾಂ
ನಾನು ಅಂದ್ಕೊಂಡಿದ್ದು ನನ್ನ ಮಗನ ಮೇಲೆ ಇದು ಇದಾಗಿರಬೇಕು ಅಂತ.
ಹಾಂ ಹಾಂ ಓಕೆ
ಅವ್ನು ರ್ಯಾಶ್ ಆಗಿದ್ದ, ಅವನಿಗೇನೋ ತೊಂದರೆ ಆಗಿದೆ ಅಂತ ನಮ್ಮ ಭಾವನ ಮಗನಿಗೆ ಹೇಳಿ ಅವನು ಅವನ್ನ ಕರ್ಕೊಂಬಂದು ಇಲ್ಲಿ ಕರ್ಸ್ಕೊಂಬಂದು ಕೂರಿಸಿ ಅವ್ನು ಚೆಕ್ ಮಾಡಿಸಿ, ನಾನು ಆ ಮೂಲೆ ಕೂತಿದ್ದೆ ಅವ್ನು ಬಂದಾಗ, ಅವ್ರಿಗೆ ಗೊತ್ತಿಲ್ದಿರಂಗೆ.
ಓಕೆ.
ನೋಡಿದ್ರೆ ಇಲ್ಲ ಅಂದರು. ಸರಿ ಮೇಲೆ ಇವಳಿಗೆ ನೋಡೋಣ ಅಂದ್ಬಿಟ್ಟು ಒಂದು ತಾಯ್ತ ಸುಮ್ಮನೆ ತಾಯ್ತ ಕಟ್ಟಿಸ್ಕೊಂಡು ಹೋಗೋಣ ಅಂತ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಿಂಗೆ ಬಂದ್ವಿ.
ಹಾಂ ಹಾಂ
ಒಂದು ಆರೂವರೆ ಆಗೋಯ್ತು ಇಲ್ಲಿ ಬರೋಷ್ಟ್ರಲ್ಲಿ.
ಓಕೆ.
ತಾಯ್ತ ಕಟ್ಟೋಣ ಅಂದರೆ ಆಮೇಲೆ ಇವ್ರು ನೋಡಿದ್ರು ಇಲ್ಲಮ್ಮ ಇದೆ ಅಂದರು.
ಓ
ಏನು ಮೂಮೆಂಟ್ಸ್ ಎಲ್ಲ ಏನೂ ತೋರಿಸ್ಲಿಲ್ಲ ಅವ್ರು, ಸುಮ್ಮನೆ ನೋಡಿದ ತಕ್ಷಣ ಅವ್ರು ಚೆಕ್ ಮಾಡಿಬಿಟ್ಟು ಇದೆ ಅಂದರು.
ಓಕೆ. ಹಾಂ
ಆಮೇಲೆ ಅವ್ರು ಹೇಳಿದ್ರು, ಇದೇ ಅಮ್ಮ ಬಿಡ್ಸ್ಕೊಂಡು ಹೋಗ್ಬೇಕಾದ್ರೆ ಬಟ್ಟೆ ತಂದಿದ್ರಿ ಇಲ್ಲ ಅಂದೆ ನಾನು. ನಾನು ತಾಯಿ ತಾಯ್ತ ಕಟ್ಸ್ಕೊಂಡು ಹೋಗಕ್ಕೆ ಬಂದಿರೋದು. ಇವಳು ಸರಿ ಹೋಗೋಣ ಅಂದು. ತಾಯ್ತ ಅಂತ ಹೇಳಿದ್ರಲ್ಲ, ತಾಯ್ತ ಈಗ ಕಟ್ಟಲ್ಲ ಅಂತವ, ನಾಳೆ ಮತ್ತೆ ನಾಳೆ ಬರೋಣ ಬಾ ಅಂದರೆ ಮತ್ತೆ ಅವಳು ಇಲ್ಲ ನಾಳೆ ಏನು ನೀನು ಬೆಳಗ್ಗೆ ಎಲ್ಲ ಇದ್ದಾರಲ್ಲ ಇಲ್ಲೇ ಇಲ್ಲೇ ಮುಗಿಸ್ಕೊಂಡು ಹೋಗೋಣ ಅಂತ.
ಓಕೆ.
ಅಲ್ಲೇ ಇದ್ದು ನಾನು ಎಷ್ಟು ಜನನ ಅಲ್ಲಿ ದೇವಸ್ಥಾನ ಅಮ್ಮನ ನಂಬ್ಕೊಂಬಂದಿದ್ದೀನೋ ಅಷ್ಟು ಜನನೂ ಅಲ್ಲಿ ಅಕ್ಕಪಕ್ಕ ಇದ್ದವ್ರು ತುಂಬ ಹೆಲ್ಪ್ ಮಾಡಿದ್ರು.
ಹಾ. ಹಾ.
ನನ್ನ ನೋಡಿದ್ರು ಆಗ್ತಿರ್ಲಿಲ್ಲ, ಅಕ್ಕಪಕ್ಕವರೇ ಅವಳು ಸಪೋರ್ಟಾಗಿದ್ದು ಅವಳನ್ನ ಅಷ್ಟು ಇದು ಮಾಡಿದ್ದಾರೆ ಅಂದರೆ ಆ ರೇಂಜಿಗಿತ್ತು ನಮ್ಗೆ.
ಹಾ. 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 ಓಕೆ.
ಅಯ್ಯಮ್ಮ ನಮಗಿಷ್ಟು ಇದು ಮಾಡಿ ಅವಳನ್ನ ಉಳಿಸ್ಕೊಟ್ಟಿದ್ದೆ ಅಯ್ಯಮ್ಮ. ಅಯ್ಯಮ್ಮ ಇಲ್ಲ ಅಂದಿದ್ರೆ ಅಷ್ಟೇ, ಅವಳನ್ನ ಕರ್ಕೊಂಡೋಗ್ಬೇಕು ಅಂತಲೇ ಇದ್ದಿದ್ದು ಅದು.
ಹ್ಮ್. ಓಕೆ.
ಆದರೆ ಈ ಅಮ್ಮ ಈ ರೇಂಜಿಗೆ ನಮ್ಮನ್ನ ಮಗಳು
ತಾಯಿ ಅನುಗ್ರಹದಿಂದ ಇವತ್ತು ನಿಮ್ಮ ಮಗಳು ನಿಮ್ಗೆ ಅಂತ ಉಳ್ಕೊಂಡಿದ್ದಾರೆ. ಇಲ್ಲ ಅಂದಿದ್ರೆ ಇವತ್ತು.
ಉಳ್ಕೊಂಬಂದಿದ್ದು ಇಲ್ಲ. ಅದಕ್ಕೆ ಆ ಅಮ್ಮನ್ಗೆ ಎಷ್ಟು ಋಣಿಯಾಗಿರ್ತೀವೋ, ಸಂಬಂಧಿಕರು ಬಿಡಿ ಇವತ್ತಿರ್ತಾರೆ ನಾಳೆ ಬರ್ತಾರೆ, ಹಣಕಾಸು ನಾಳೆ ಬರ್ತೆ ಹೋಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹೌದು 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 ಹೌದು.
ಆದರೆ ಕಷ್ಟದಲ್ಲಿ ಅಂತ ನಮ್ಮ ಕಷ್ಟಕ್ಕೆ ಕಷ್ಟವಾಗಿ ಬೆನ್ನಿಗೆ ಬೆನ್ನಾಗಿ ಇದ್ದಿದ್ದು ಆಯಮ್ಮ. ನಾನು ಯಾರು ನಂಬ್ತೀನೋ ಇಲ್ಲ, ನಮ್ಮ ಮನೆ ದೇವರು ಅಂಬಾಭವಾನಿನೇ ಕುಲದೇವತೆ, ಆಯಮ್ಮನೂ ಅದೇನೆ
ಹಾಂ. ಓಕೆ. ಹಾಂ ಹಾಂ.
ಎಲ್ಲಮ್ಮ.
ಓಕೆ.
ಆಯಮ್ಮನ ನಂಬಿ ಬಂದಿದ್ದೀವಿ, ಎಲ್ಲ ಒಳ್ಳೇದಾಯ್ತು.
So thank you ma'am, thank you so much.